ಮಾಡ್ತದೆ, ಹಾಳು ವ್ಯಕ್ತಿಗಳನ್ನಾಗಿ ಮಾಡ್ತದೆ, ಯಾವುದೇ ರೀತಿ ಹೊಸ ಚಿಂತನೆ ಇಲ್ಲದೆ ಇದ್ದಂತೆ ಮಾಡ್ತದೆ. ಜೊತೆಗೆ ಮೋಸವೇ ಅದು ಬುದ್ಧಿವಂತೆ ಅಂತ ಅನಿಸ್ಕೋತದೆ. ನಾವೆಲ್ಲ ಮಾತಾಡುವಾಗೆಲ್ಲ ಮಾತಾಡ್ತಾ ಇರ್ತೇವೆ ಏನಂತಂದ್ರೆ, ಅವನು ಎಷ್ಟು ಬುದ್ಧಿವಂತ ಮಾರಾಯ, ಕೆಲಸನೇ ಮಾಡಲ್ಲ, ಹಾಗೆ ದುಡ್ಡು ಬರ್ತದೆ. ಇವತ್ತು ಷೇರಿನ ಬಿಸ್ನೆಸ್ಗಳೆಲ್ಲ ಅದೇ, ಹೌದು ತಾನೆ? ಇವತ್ತು ನಾವು ವೇದಿಕೆಯಲ್ಲಿ, ನಮ್ಮ ಇಂಥ ವೇದಿಕೆಗಳಲ್ಲಿ ನಾವೆಲ್ಲ ಶಿಕ್ಷಕರೇ ನಾವು ಇದ್ದೀವಿ. ಬಹಳ ನಮ್ಮ ವೇದಿಕೆಗಳಲ್ಲಿ ಯಾರನ್ನ ಕರಿತೇವೆ ನಾವು? ಯಾರು ಹಣ ಇದೆಯೋ ಅವನು ಏನೇ ಮಾಡಿ, ಅವನು ಹೇಗೆ ಹಣ ಗಳಿಸಿದ್ದಾನೆ ಅನ್ನುವಂಥದ್ರ ಬಗ್ಗೆ ನಾವು ಚಿಂತನೆ ಮಾಡಲ್ಲ. ಅವನು ಗುಣವಂತ ಅಂತ ಹೇಳಿ ಇದು ಮಾಡೋದಕ್ಕೆ ನಮ್ಗೆ ಯಾವ ಏನು ಪ್ಯಾರಾಮೀಟರ್ ಇರಲ್ಲ. ಯಾರ ಹತ್ರ ಹಣ ಇದೆಯೋ ಅವರನ್ನು ನಾವು ಹೆಚ್ಚೆಚ್ಚು ವೇದಿಕೆಗಳಿಗೆ ಹೆಚ್ಚೆಚ್ಚು ಇವರಾಗಿ ನಮ್ಮ ಇದು ಸಿಮ ಏನಂತಂದ್ರೆ ನಮ್ಮ ಇವುಗಳಾಗಿ ಒಬ್ಬ ನಮ್ಮ ಅವರ ಫಾಲೋವರ್ಸ್ ಅಂತ ಏನು ಕರಿತೇವೆ, ಅಥವಾ ಅನುಯಾಯಿಗಳಾಗಿ ಏನು ಕರಿತೇವೆ, ಅಥವಾ ನಮ್ಮ ನಾಯಕರು ಅಂತ ಏನು ಕರಿತೇವೆ, ಅದನ್ನು ಕರಿತೇವೆ. ಅದನ್ನು ಗಾಂಧೀಜಿ ಆಗಲೇ ಕಂಡುಕೊಂಡ್ರು. ಯಾವುದೇ ವ್ಯಕ್ತಿ ತನ್ನ ದುಡಿಮೆಯನ್ನು ತಾನೇ ಮಾಡಬೇಕು. ಅದಕ್ಕೆ ಶ್ರೇಷ್ಠ ಚಿಂತಕ ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ, ನೀವು ಬೇರೆಯವರು ಮಾಡಿರುವಂತಹ, ಬೇರೆಯವರು ತಂದಂತಹ ನೀರನ್ನು ಸ್ನಾನ ಮಾಡೋದಾದ್ರೆ ನಿಮ್ಗೆ 10 ಬಕೆಟ್ ಆದ್ರೂ ಬೇಕಾಗ್ತದೆ. ನಾವೇ ಬಾವಿಯಿಂದ ಸೇದು ನೀರನ್ನು ತಗೊಬಂದ್ರೆ ಒಂದೇ ಬಕೆಟಿಗೆ ಕಂಪ್ಲೀಟ್ ಆಗ್ತದೆ, ಮುಗೀತದೆ. ಬೇಡ, ಎರಡೇ ಬಕೆಟಿಗೆ ಸಾಕಾಗ್ತದೆ ನಮಗೂ ಕೂಡ, ಹೌದು ತಾನೆ? ಇದನ್ನ ಗಾಂಧೀಜಿ ಹೇಳಿ, ನಾನು ಹೇಳಿರುವಂಥದ್ದಲ್ಲ, ಇದನ್ನು ಬಹಳ ದೊಡ್ಡ ಚಿಂತಕರು ಹೇಳಿರುವಂಥದ್ದು. ಏನಂತಂದ್ರೆ ಶ್ರಮರಹಿತ ಸಂಪತ್ತು, ಇದು ಸಂಪತ್ತಲ್ಲ ನಾನು ಹೇಳ್ತಾ ಇರೋದು, ಈ ಬೇರೆ ಉದಾಹರಣೆ ಮೂಲಕ ಸಂಪತ್ತಿನ ನೀವು ಯೋಚನೆ ಮಾಡಿ. ಅವ್ರಿಗೆ ಹಾಗೆ ಬರ್ತದಂತೆ ದುಡ್ಡು ಅಂತ ಎಷ್ಟೋ ಜನ ಷೇರುಗಳಲ್ಲಿ ಹಾಕಿರ್ತಾರೆ ಹಣವನ್ನು, ಗೊತ್ತಿದೆ ನಿಮಗೆ. ಯಾವ್ಯಾವುದೋ ಕಂಪನಿಗಳ ಲಾಭಗಳು ನಮಗೆ ಬರಬೇಕು ಅನ್ನುವ ಕಾರಣಕ್ಕಾಗಿ. ಆಮೇಲೆ ಅದರ ಧಾವಂತಗಳು, ಅದು ಏನಾಗುತ್ತೆ, ಯಾವ ರೀತಿಯ ಸ್ಪರ್ಧೆಗಳನ್ನು ನಮ್ಮಲ್ಲಿ ಏರ್ಪಡಿಸ್ತದೆ ಅಂದ್ರೆ, ಅವರು ನಮಗೆ ಕಾರಣವೇ ಬೇಡ. ನಾವು ಒಂದು ಗಾಡಿಯನ್ನು ತಗೊಂಡ್ರೆ, ಒಂದು ಕಾರನ್ನು ತಗೊಂಡ್ರೆ, ಪಕ್ಕದವರು ನಮ್ಗಿಂತ ಒಳ್ಳೆ ಕಾರ್ ತಗೊಂಡ್ರೆ ಅಂದ್ರೆ ಈ ಕಾರ್ ನಮ್ಗೆ ಹಳೆದಾಗಿ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವ್ರು ನೋಡ್ ಮಾರಾಯ, ಎಂತ ಕಾರ್ ತಗೊಂಡ್ರು, ಇನೋವಾ ತಗೊಂಡ್ರಂತೆ ಅಂತ. ಅವ್ನು ಫಾರ್ಚುನರ್ ತಗೊಂಡಂದ್ರೆ ಇನೋವಾ ಕಾರ್ ಮಾರನೇ ದಿವಸ ನಮ್ಗೆ ಹಳೆದಾಗಿ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಅಂದ್ರೆ ಒಂದು ನಾನು ಈಗಿನ ಕಾಲದ ಬದುಕಿಗೆ ಹೇಳ್ತಾ ಹೇಳ್ತಾ ಅಂದ್ರೆ ತಗೊಳ್ಬಾರ್ದು ಅನ್ನೋ ಅರ್ಥದಲ್ಲಿ ಹೇಳ್ತಾ ಇಲ್ಲ. ಅದನ್ನ ಈ ಗಾಂಧೀಜಿಯವರು ಹೇಳಿರುವಂಥದ್ದು ಏನಂದ್ರೆ, ಅವರು ಶ್ರಮರಹಿತವಾದಂತಹ ಸಂಪತ್ತು ಮನುಷ್ಯನನ್ನು ಲೋಭಿಯನ್ನಾಗಿ ಮಾಡ್ತದೆ, ಬೇರೆ ರೀತಿ ಯೋಚನೆ ಮಾಡೋದಕ್ಕೆ ಮಾಡ್ತದೆ, ಜೊತೆಗೆ ಅಡ್ಡದಾರಿಯಲ್ಲಿ ಹಿಡಿತದೆ ಅನ್ನುವಂಥದ್ದು, ಅಡ್ಡದಾರಿಯಲ್ಲಿ ಮನುಷ್ಯನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತದೆ ಅನ್ನುವಂಥದ್ದು ಅವರ ಈ ಶ್ರಮರಹಿತ ಸಂಪತ್ತಿಗೆ ಅನೇಕ ಉದಾಹರಣೆ. ಅದಕ್ಕೆ ನಮ್ಮ ಪಾಠಗಳಲ್ಲೂ ಕೂಡ ಬಂದಿದೆ ನಿಮಗೆ. ನಾನು ನಿನ್ನೆ ಕೂಡ ಅದನ್ನು ಕೋಟ್ ಮಾಡಿದೆ. ಏನಂತಂದ್ರೆ 3 ಕೊಡಲಿಗಳು ಅಂತ ಪಾಠ ಬರ್ತದೆ, ಹೌದು ತಾನೆ? ಆರಂಭದಲ್ಲಿ ಮೊದಲನೇ ಕೊಡಲಿಯನ್ನು ತೋರಿಸಿದಾಗ ಏನಂತಾರೆ, ಅವನು ಏನ್ ಮಾಡ್ತಾನೆ, ಒಪ್ಕೊಬಿಡ್ತಾನೆ, ಹೌದು ತಾನೆ? ಒಪ್ಕೊಳ್ತಾನೆ ಇಲ್ಲ? ಮೊದಲನೇ ಕೊಡಲಿ ದೇವರು ತೋರಿಸ್ದಾಗ ಒಪ್ಕೊಳ್ಳಲ್ಲ, ಹೌದು ತಾನೆ? ನಾನಾದ್ರೆ ಖಂಡಿತ ಒಪ್ಕೊಳ್ತಿದ್ದೆ, ಹೌದು ತಾನೆ? ನಾವು ಒಪ್ಕೊಳ್ತೀವಿ, ಈಗ ನಾವೇ ಬರೋದಂದ್ರೆ ಖಂಡಿತ ಅದು ನಮ್ದೇ ಅಂತ ಹೇಳಿ ಒಪ್ಕೊಬಿಡ್ತಾನೆ, ಹೌದು ತಾನೆ? ಹಾಗೆ ಅವನು ಎರಡನೇ ಕೊಡ್ಲಿ, ಅದು ಮೊದಲನೇದು ಬಂಗಾರದ್ದಾದ್ರೂ ಕೂಡ ಅವನು ಒಪ್ಪಲ್ಲ, ಎರಡನೇದು ಬೆಳ್ಳಿದಾದ್ರೂ ಕೂಡ ಒಪ್ಪಲ್ಲ. ಅವನ ನಿಜವಾದ ಕೊಡ್ಲಿ ಬಂದಾಗ ಅದನ್ನು ಒಪ್ಕೋತಾನೆ.
ಹೌದು ತಾನೆ? ಹೀಗೆ ಎಷ್ಟೋ ಸಾರಿ ನಮ್ಗೆ ಏನಾಗುತ್ತೆ, ಅಕೌಂಟ್ ಒಂದೇ ಹೆಸರಿದ್ದವರಿಗೆ ಬಂದ್ಬಿಡ್ತದೆ, ಬೇರೆ ಅಕೌಂಟ್ ಇಂದ ಹಣ ಗಿಣ ಬಂದ್ಬಿಡ್ತದೆ. ಕೊಡ್ಬೇಕಾದ್ರೆ ಸತಾಯಿಸೋದು ನೋಡ್ಬೇಕು.